ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ಚಿತ್ರಮಂದಿರಗಳಲ್ಲಿ, ಅದರಲ್ಲೂ ಕೂಡ ವಿಶೇಷವಾಗಿ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳಲ್ಲಿ ವ್ಯವಸ್ಥಿತವಾದ ದರ ನಿಗದಿ ಇಲ್ಲ. ಸ್ಟಾರ್ಗಳ ಸಿನಿಮಾ ಅಂತ, ದೊಡ್ಡ ಬಜೆಟ್ ಸಿನಿಮಾ ಅಂತ ಹಲವಾರು ಕಾರಣಗಳಿಂದಾಗಿ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಿದಂತಹ ಸಿನಿಮಾಗಳು ಟಿಕೆಟ್ ದರ, ಪ್ರವೇಶ ದರವನ್ನು ಬೇಕಾಬಿಟ್ಟಿಯಾಗಿ ಅವ್ರಿಗೆ ಇಷ್ಟ ಬಂದಂಥ ರೀತಿಯಲ್ಲಿ ಪ್ರೇಕ್ಷಕರಿಂದ ವಸೂಲಿ ಮಾಡ್ತಾ ಇದ್ರು. ಆ ಒಂದು ಕಾರಣಕ್ಕೋಸ್ಕರನೇ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ, ಚಿತ್ರೋದ್ಯಮದ ಹಲವು ಗಣ್ಯರು ಸರ್ಕಾರವನ್ನು ಮನವಿ ಮಾಡಿದ್ರು, ಚಿತ್ರಮಂದಿರಗಳ ಪ್ರವೇಶ ದರ ನಿಗದಿ ಆಗಬೇಕು, ಅದರಲ್ಲೂ ಕೂಡ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳ ಪ್ರವೇಶ ದರ ನಿಗದಿ ಆಗಬೇಕು, ಗರಿಷ್ಠ ಏನಷ್ಟ ಎಷ್ಟಂತ ತೀರ್ಮಾನ ಆಗಬೇಕು ಅಂತ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ವು. ಎರಡ್ ಸಾವಿರದ ಹದಿನೇಳರಲ್ಲಿ ಮನವಿಯನ್ನ ಮಾಡಲಾಗಿತ್ತು. ಆ ನಂತರ ಅದು ಬೇರೆ ಬೇರೆ ಕಾರಣಗಳಿಂದಾಗಿ ಜಾರಿ ಆಗಿರಲಿಲ್ಲ. ಕಳೆದ ವರ್ಷ ಅಂದರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನವೆಂಬರ್ ತಿಂಗಳಲ್ಲಿ ಕನ್ನಡ ಚಲನಚಿತ್ರ ಸಂರಕ್ಷಣಾ ವೇದಿಕೆ ವತಿಯಿಂದ ಆ ವಿಷಯವಾಗಿ ಸುಮಾರು ಎಂಟು ದಿನಗಳ ಕಾಲ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮುಂದೆ ಧರಣಿಯನ್ನ ಮಾಡಿದ ನಂತರ ಕನ್ನಡ ಚಲನಚಿತ್ರ ಸಂರಕ್ಷಣಾ ವೇದಿಕೆಯ ಒಂದು ಒತ್ತಾಯ ಹಾಗೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಮನವಿಯ ಮೂಲಕ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಾಗ ಸರ್ಕಾರ ಕಳೆದ ಒಂದು ವಾರದಲ್ಲಿ ತೀರ್ಮಾನವನ್ನು ನೀಡಿತ್ತು. ಏನಂತ ಹೇಳಿದ್ರೆ, ಗರಿಷ್ಠ ಪ್ರವೇಶ ದರ ಇನ್ನೂರು ರೂಪಾಯಿ ಮೀರಬಾರದು ಅಂತ. ಈಗೇನಾಗಿದೆ, ಸರ್ಕಾರ ದರ ನಿಗದಿ ಮಾಡಿದ ಮೇಲೆ ಗರಿಷ್ಠ ದರ ಮಲ್ಟಿಪ್ಲೆಕ್ಸ್ನಲ್ಲಿ ಇನ್ನೂರು ರೂಪಾಯಿ ಜೊತೆಗೆ ತೆರಿಗೆ ಸೇರಿ ಒಬ್ಬ ವ್ಯಕ್ತಿ ಟಿಕೆಟ್ ತಗೊಂಡು ಸಿನಿಮಾ ನೋಡ್ಬೇಕಂತ ಹೇಳಿದ್ರೆ ಇನ್ನೂರ ಮೂವತ್ತಾರು ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ ಮಲ್ಟಿಪ್ಲೆಕ್ಸ್ ಅಲ್ಲಿ ಸಿನಿಮಾಗಳನ್ನ ನೋಡ್ಬೇಕಂತಂದಾಗ. ಸಿಂಗಲ್ ಸ್ಕ್ರೀನ್ ಸಿನಿಮಾ ಮಂದಿರಗಳಲ್ಲಿ ನೂರು, ನೂರ ಹತ್ತು ರೂಪಾಯಿ, ನೂರಿಪ್ಪತ್ತು, ಜಾಸ್ತಿ ಅಂದರೆ ನೂರೈವತ್ತು ರೂಪಾಯಿ ಈಗಲೂ ಕೂಡ ಚಿತ್ರಮಂದಿರಗಳ ಪ್ರವೇಶ ದರ ಇದೆ. ಮಲ್ಟಿಪ್ಲೆಕ್ಸ್ ಅಲ್ಲಿ ಮಾತ್ರ ಈ ತರ ಒಂದು ವ್ಯತ್ಯಾಸ ಇರೋದ್ರಿಂದ ಸರ್ಕಾರಕ್ಕೆ ಮನವಿ ಮಾಡಿಕೊಂಡ ನಂತರ ಸರ್ಕಾರ ಆಜ್ಞೆಯನ್ನ ಮಾಡಿತ್ತು, ಇನ್ನೂರು ರೂಪಾಯಿ ಗರಿಷ್ಠ ಮಟ್ಟ ಮೀರಬಾರದು ಅಂತೇಳಿ. ಈ ವಿಚಾರವಾಗಿ ಕನ್ನಡ ಚಿತ್ರೋದ್ಯಮ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿ ಸಂಭ್ರಮವನ್ನ ಆಚರಿಸಿ ಎರಡು ದಿನ ಆಗುವಷ್ಟರಲ್ಲೇ ಕರ್ನಾಟಕದ ಪ್ರತಿಷ್ಠಿತ ಚಿತ್ರಸಂಸ್ಥೆ ಹೊಂಬಾಳೆ ಫಿಲ್ಮ್ಸ್ನವರು ಅವರ ಸಿನಿಮಾ ಬಿಡುಗಡೆಯ ಸಂದರ್ಭದಲ್ಲಿ ಈಗ ನ್ಯಾಯಾಲಯದ ಮೆಟ್ಟಿಲನ್ನ ಏರಿದ್ದಾರೆ. ನಿಜವಾಗ್ಲೂ ಆಶ್ಚರ್ಯ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಚಿತ್ರೋದ್ಯಮದಲ್ಲಿ ಒಂದು ವ್ಯವಸ್ಥಿತವಾದ ದರ ಇರಲಿ, ಬೇಕಾಬಿಟ್ಟಿಯಾಗಿ ಪ್ರೇಕ್ಷಕರನ್ನು ಸುಲಿಯೋದು ಬೇಡ. ಯಾರೋ ದೊಡ್ಡ ಸ್ಟಾರ್ಗಳು ದೊಡ್ಡ ಬಜೆಟ್ ಸಿನಿಮಾ ಅಂತ ಹೇಳ್ಬಿಟ್ಟು ಈ ಥರ ಒಂದೇ ವಾರದಲ್ಲಿ ಲೂಟಿ ಮಾಡ್ಕೊಂಡು ಹೋದ್ರೆ ಚಿತ್ರೋದ್ಯಮದ ಇತರೆ ಚಿತ್ರಗಳಿಗೆ ತುಂಬಾನೇ ತೊಂದರೆ ಆಗುತ್ತೆ. ಒಬ್ಬ ಪ್ರೇಕ್ಷಕ ಐದ್ನೂರು, ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಕೊಟ್ಟು ಸಿನಿಮಾ ನೋಡಿದ್ರೆ ಮತ್ತೆ ಒಂದೆರಡು ತಿಂಗಳು ಸಿನಿಮಾ ಮಂದಿರ ಕಡೆ ತಲೆನೇ ಹಾಕೋದಿಲ್ಲ, ಆ ಥರ ಪರಿಸ್ಥಿತಿ ಆಗುತ್ತೆ. ಆ ಕಾರಣಕ್ಕೆ ಇದು ಆಗೋದು ಬೇಡ ಅಂತ ಹೇಳಿ ಚಿತ್ರೋದ್ಯಮದ ಒತ್ತಾಯದ ಮೇರೆಗೆ ಸರ್ಕಾರ ದರ ನಿಗದಿಯನ್ನು ಮಾಡಿತ್ತು. ಆದರೆ ಪ್ರತಿಷ್ಠಿತ ಸಂಸ್ಥೆ ಅಂತ ಹೆಸರು ಮಾಡಿದಂತಹ ಇವರೇನೆ ಈ ತರ ಪ್ರಶ್ನೆ ಮಾಡಿದ್ರೆ, ಕರ್ನಾಟಕದಲ್ಲಿ ಹೆಚ್ಚು ಕಮ್ಮಿ ಇನ್ನೂರೈವತ್ತು ಸಿನಿಮಾಗಳು ಬಿಡುಗಡೆ ಆಗ್ತಾ ಇದ್ವಿ ವರ್ಷಕ್ಕೆ. ಅದರಲ್ಲಿ ಸ್ಟಾರ್ಗಳ ಸಿನಿಮಾ ದೊಡ್ಡ ಸಿನಿಮಾ ಅಂತ ಇದ್ರೆ ಎಂಟರಿಂದ ಹತ್ತು ಸಿನಿಮಾ ಇದ್ರೆ ದೊಡ್ಡದು. ಮಿಕ್ಕ ಸಿನಿಮಾಗಳೆಲ್ಲ ಸಾಧಾರಣ ಬಜೆಟಿನ ಹೊಸಬರ ಒಂದು ಸಂದೇಶ ಭರಿತ ಸದ್ಯಪ್ರೀತಿ ಸಿನಿಮಾಗಳೇ ಇರ್ತವೆ. ಆ ಸಿನಿಮಾಗಳಿಗೆಲ್ಲ ತುಂಬಾನೇ ತೊಂದರೆ ಆಗುತ್ತೆ. ಆ ಎಲ್ಲ ದೃಷ್ಟಿಕೋನದಲ್ಲಿ ಯೋಚನೆ ಮಾಡಿನೇ ಸರ್ಕಾರ ಈ ಒಂದು ದರ ನಿಗದಿ ಮಾಡಿ ಆದೇಶವನ್ನು ಹೊರಡಿಸಿತ್ತು. ಆದರೆ ಈ ತರ ಒಂದು ಸರ್ಕಾರದ ಮಟ್ಟದಲ್ಲಿ ಮತ್ತೆ ನ್ಯಾಯಾಲಯಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ ತುಂಬಾನೇ ಒಂದು ವಿಚಿತ್ರ ಅಂತ ಅನಿಸ್ತಾ ಇದೆ. ತಮ್ಮ ಸ್ವಾರ್ಥಕ್ಕೋಸ್ಕರ ಚಿತ್ರೋದ್ಯಮದ ಒಂದು ಒಟ್ಟಾರೆ ಹಿತದೃಷ್ಟಿಯಿಂದ ಕೆಲಸ ಕಾರ್ಯಗಳನ್ನು ಮಾಡೋ ಬದಲಿಗೆ ತಮ್ಮ ಸ್ವಾರ್ಥಕ್ಕೋಸ್ಕರನೇ ತಮ್ಮ ಸಿನಿಮಾ ಬಿಡುಗಡೆ ಆಗೋ ಸಂದರ್ಭದಲ್ಲಿ ಈ ತರ ದರ ನಿಗದಿಯಾಗಿದ್ದನ್ನ ಪ್ರಶ್ನೆ ಮಾಡಕ್ಕೆ ಹೊರಟಿರೋದು ನಿಜ ಹೇಳ್ಬೇಕಂತ ಹೇಳಿದ್ರೆ ಪ್ರೇಕ್ಷಕರು ಬುದ್ಧಿವಂತರಾಗಬೇಕು. ಸರ್ಕಾರ ಇವಾಗ ಏನ್ ನಿರ್ಬಂಧ ತೀರ್ಮಾನ ಮಾಡಿದೆ, ನಿಗದಿ ಮಾಡಿದೆ ದರ ನಿಗದಿಯನ್ನ, ಆ ಮೂಲಕನೇ ನಾವು ಸರ್ಕಾರ ನಿಗದಿ ಮಾಡಿರೋ ದರದಲ್ಲೇನೆ ಸಿನಿಮಾ ನೋಡ್ತೀವಿ. ಇಲ್ಲ ನೀವು ಬೇಕಾಬಿಟ್ಟಿಯಾಗಿ ಜಾಸ್ತಿ ಮಾಡ್ತೀರಾ, ಜಾಸ್ತಿ ಇದ್ರೆ ಮಾತ್ರ ನೀವು ಸಿನಿಮಾ ಬಿಡುಗಡೆ ಮಾಡೋದು ಆ ಥರ ಅಂತ ಹೇಳಿದ್ರೆ ಪ್ರೇಕ್ಷಕರು ಬುದ್ಧಿವಂತರಾಗಿ ಇಂಥ ಸಿನಿಮಾಗಳನ್ನ ನೋಡೋದಕ್ಕೆ ಹೋಗಬಾರ್ದು. ಯಾಕಂತ ಹೇಳಿದ್ರೆ ಸರ್ಕಾರ ನಿಗದಿ ಮಾಡಿದ ದರವನ್ನೇ ಇವರು ಪ್ರಶ್ನೆ ಮಾಡ್ತಾರೆ. ಒಂದು ವ್ಯವಸ್ಥಿತವಾದ ಶಿಸ್ತು ಇವರಿಗೆ ಬೇಕಾಗಿಲ್ಲ, ಇವರು ಸ್ವಾರ್ಥಕ್ಕೆ ಏನ್ ಬೇಕೋ ಅದನ್ನೇ ಮಾಡ್ತಾರೆ ಅಂತಂದ್ರೆ ಇದು ಅನ್ಯಾಯ ಅಲ್ವಾ? ಪಕ್ಕದ ರಾಜ್ಯಗಳಲ್ಲಿ ಅರವತ್ತು ರೂಪಾಯಿ, ನೂರು ರೂಪಾಯಿ, ನೂರ ಹತ್ತು ರೂಪಾಯಿ ಈ ರೇಂಜಲ್ಲಿ ದರ ನಿಗದಿ ಮಾಡಿ ಅವ್ರ ಸಿನಿಮಾಗಳನ್ನು ತೋರಿಸ್ತಾ ಇದ್ದಾರೆ. ಅವ್ರದ್ದು ಎಷ್ಟೇ ಕೋಟಿ ಬಜೆಟ್ ಸಿನಿಮಾ ಆಗಿರಿದ್ರು ಕೂಡ. ಕರ್ನಾಟಕದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಈ ತರ ಬೇಕಾಬಿಟ್ಟಿಯಾಗಿ ಸಿನಿಮಾಗಳನ್ನ ಬಿಡುಗಡೆ ಮಾಡಿ ಅದ್ರ ಮೂಲಕ ಒಂದೇ ವಾರದಲ್ಲಿ ಇಲ್ಲ ನಾಲ್ಕೈದು ದಿವಸದಲ್ಲಿ ಲೂಟಿ ಮಾಡಿ ತಾವು ಸೇಫ್ ಆಗುವಂತ ಒಂದು ದಾರಿಯನ್ನ ಕಂಡುಕೊಂಡಿದ್ದಾರೆ. ಯಾವುದಕ್ಕೂ ಪ್ರೇಕ್ಷಕ ಬುದ್ಧಿವಂತ ಆದ್ರೆ ಯಾರು ಏನು ಮಾಡೋಕ್ಕೂ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಸರ್ಕಾರ ನಿಗದಿ ಮಾಡಿದೆ ಅಂತ ಅಂದಮೇಲೆ ಆ ಪ್ರಕಾರವಾಗಿ ದರ ಇದ್ರೆ ಮಾತ್ರ ಸಿನಿಮಾಗಳನ್ನು ನೋಡೋದಿಲ್ಲ ಅಂತ ಹೇಳಿದ್ರೆ ಸಿನಿಮಾ ನೋಡಲ್ಲ ಅಂತಂದ್ರೆ ಯಾರು ಏನು ಮಾಡ್ಕೊಳಕ್ ಆಗೋದಿಲ್ಲ. ಯಾವುದಕ್ಕೂ ಪ್ರೇಕ್ಷಕರು ಬುದ್ಧಿವಂತರಾಗಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಯಾಕಂತ ಹೇಳಿದ್ರೆ ನ್ಯಾಯಾಲಯದಲ್ಲಿ ಇದು ಏನ್ ತೀರ್ಮಾನ ಆಗುತ್ತೋ ಗೊತ್ತಿಲ್ಲ.
ಯಾಕಂತ ಹೇಳಿದ್ರೆ ಉಳ್ಳವರ ಮಾತುಗಳನ್ನೇ ಎಲ್ಲರೂ ಕೇಳೋದು ಆ ಥರ ಆಗ್ಬಿಟ್ಟಿದೆ. ನ್ಯಾಯಾಲಯ ಇದ್ರ ಬಗ್ಗೆ ಏನೇನು ತೀರ್ಪು ಕೊಟ್ಟಿದೆ ಅಂತ ಗೊತ್ತಾಗಿಲ್ಲ. ಆದರೂ ಕೂಡ ಜನ ಪ್ರೇಕ್ಷಕ ಬುದ್ಧಿವಂತರಾದರೆ ಇಂಥ ಸಮಸ್ಯೆಗಳು ಸಹಜವಾಗಿ ಬಗೆಹರಿತಾವ ಅನ್ನೋದು ನಮ್ಮ ಒಂದು ಅನಿಸಿಕೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.